ಎಲ್ಲರಿಗೂ ನಮಸ್ಕಾರ. ಈಗ ತಾನೇ BTS ಅನ್ನೋ ಒಂದು ಚಿತ್ರನ ನೋಡಿದೆ. ಇಂಡಿಪೆಂಡೆಂಟ್ ಫಿಲ್ಮ್ ಆ್ಯಂಡ್ ಐದು ಕಥೆಗಳು ಇದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ದ್ವಾರಕನಾಥ್, For Registration film director. BTS behind the scenes film ನೋಡ್ಕೊಂಬಂದೆ ಈಗ. ನನಗೆ ತುಂಬ ಸುಮಾರು ಜನ ಕೇಳಿದ್ರು, ಇದರಲ್ಲಿ ಐದರಲ್ಲಿ ಯಾವ್ದು ತುಂಬ ಇಷ್ಟ ಆಗುತ್ತೆ ನಿಮಗೆ ಅಂತ. ನಾನು ಇದಕ್ಕೆ ಒಂದರಿಂದ ಐದರಿಂದ ಯಾವುದಕ್ಕೂ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಎಲ್ಲ ಟಾಪ್ ಫಿಲ್ಮ್ಸನ್ನು ತೊಗೊಂಬಂದು ಒಂದು ಫೀಚರ್ ಫಿಲ್ಮ್ ಮಾಡಿದ್ದಾರೆ. So that's the best part of it. So ಐದಕ್ಕೂ ಐದು ಐದು ಫಿಲ್ಮ್ಗಳು ಒಂದೊಂದು ಥರ ಭಿನ್ನವಾಗಿದೆ actually. So the entire credit goes and all the five directors, because ಈ ಥರ ಇಂಡಿಪೆಂಡೆಂಟ್ ಸಿನಿಮಾಸ್ಗಳು ಬಂದಾಗ ಏನಾಗುತ್ತೆ, ಹೊಸ ಟೆಕ್ನಿಷಿಯನ್ಸ್ ಹುಟ್ಕೊಂತಾರೆ. ಅಟ್ the same time ಹೊಸ ಇಂಡಸ್ಟ್ರಿಗೆ ಬೆಳೆಯುತ್ತೆ. At the same time all the team members, artist, ಇಷ್ಟು ಜನ ಆರ್ಟಿಸ್ಟ್ಗಳು ನೋಡ್ತಿದ್ದೀರಾ, ಇವ್ರಿಗೊಂದು ಎಲ್ಲರಿಗೂ ಒಂದು ಲೈಫ್ ಅಂತ ಆಗುತ್ತೆ. ಸೊ ಇಂಡಿಪೆಂಡೆಂಟ್ ಫಿಲ್ಮ್ಸ್ ಈ ಥರ ಒಂದು ಎಂಕರೇಜ್ಮೆಂಟ್ ಕೊಟ್ಟು ಒಂದು ಪ್ರೊಡಕ್ಷನ್ ಹೌಸ್ ಓಪನ್ ಮಾಡಿ ಐದು ಫಿಲ್ಮ್ಗಳನ್ನು ಪ್ರೆಸೆಂಟ್ ಮಾಡ್ತಾರಲ್ಲ, that's a great news. At the same time Janani Pictures ಯಾರು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ, ತುಂಬ ಗಟ್ಸ್ ಬೇಕು, because ಈ ಥರ ಒಂದು ಸ್ಟ್ರಾಂಗ್ ಸಬ್ಜೆಕ್ಟ್ನ ತೊಗೊಂಬಂದು ಜನರಿಗೆ ಅರ್ಪಣೆ ಮಾಡ್ತಾರಲ್ಲ, that's very nice. In fact all the acting, everybody's performance is amazing. So all the very best for the BTS team. Thank you so much.
Pavan and ಈಗ ತಾನೇ ನಾನು BTS ಅದು ಫಿಲ್ಮ್ ಸ್ಪೆಷಲ್ ಸ್ಕ್ರೀನಿಂಗ್ ಇತ್ತು, ಅದು ನೋಡೋಕೆ ಬಂದಿದ್ದೆ. ಆ್ಯಂಡ್ ಒಂಥರ ಐದು ಜನ ಡಿರೆಕ್ಟರ್ಸ್ ಸೇರಿಕೊಂಡು ಒಂದು ಸಿನಿಮಾ ಮಾಡೋರ ಬಗ್ಗೆ ಒಂದು ಕತೆ, ಜೊತೆಗೆ ಇವತ್ತಿನ ಹುಡುಗರು ಮಾಡ್ತಿರುವಂಥ ಸಿನಿಮಾಗಳಲ್ಲಿ ನಾಲ್ಕು ಜನ ಹುಡುಗರು ಒಂದು ಹುಡುಗಿ ಹೇಗೆ ಯೋಚನೆ ಮಾಡ್ತಿದ್ದಾರೆ. ಒಂದಿಷ್ಟು ಸಿನಿಮಾ ತುಂಬ ಮನಸ್ಸಿಗೆ ಮುಟ್ಟೋ ಅಂಥದ್ದಿದ್ರೆ, ಒಂದು ತುಂಬಾ ಎಕ್ಸ್ಪೆರಿಮೆಂಟಲ್ ಆಗಿರುವಂಥದ್ದಿದೆ. ಸೊ ಕಂಪ್ಲೀಟ್ಲಿ ಒಂದು ನ್ಯೂ ಜನ್ರೇಷನ್ ಮಾಡಿರುವಂಥ ಒಂದು ಸಿನಿಮಾ ಅಂತ ಅನ್ನಿಸ್ತು ನೋಡಿದಾಗ. ನಾವು ಯಾವಾಗಲೂ ನಮ್ಮ ಎಸ್ಪೆಷಲಿ ಸಿನಿಮಾ ಮಾಡೋರ್ಗಂತೂ ತುಂಬ ಕನೆಕ್ಟ್ ಆಗುವಂಥದ್ದು, ಯಾಕಂದರೆ ಯಾರ್ಯಾರು ಫಿಲ್ಮಲ್ಲಿ ವರ್ಕ್ ಮಾಡಿರ್ತೀವಿ, ನಾವು ನಮ್ಮ ಕೆಲಸಗಳಲ್ಲಿ ಬ್ಯುಸಿ ಇರ್ತೀವಿ, ಬಟ್ ಅಲ್ಲಿನ ಅಕ್ಕಪಕ್ಕದಲ್ಲಿ ವರ್ಕ್ ಮಾಡ್ತಿರೋರ ಲೈಫ್ ಹೇಗಿರುತ್ತೆ, ಅವ್ರು ಹೇಗೆ ಒಂದು ಶೂಟಿಂಗ್ನ ನೋಡ್ತಾರೆ, ಆಮೇಲೆ ಒಬ್ಬ ರೈಟರ್ ಹೇಗೆ ಬರೀತಾನೆ, ಅವನ ತಲೆಯಲ್ಲಿ ಏನೇನು ನಡೀತಾ ಇರುತ್ತೆ, ಆ ಥರ ಡೀಟೇಲ್ಸ್ನೆಲ್ಲ ತುಂಬ ಚೆನ್ನಾಗಿ ಈ ಸಿನಿಮಾಲಿ ತೋರಿಸಿದ್ದಾರೆ. So it's a very good anthology. ಒಂಥರ ತುಂಬ ಎಕ್ಸ್ಪೆರಿಮೆಂಟಲ್ ಆಗಿ ಒಂದಿಷ್ಟು ಕತೆಗಳಿದ್ರೆ ತುಂಬ ಮನಸ್ಸಿಗೆ ಖುಷಿ ಕೊಡೋವಂಥದ್ದು ಇದೆ. ನೋಡಿ, it's a really good experience. Thank you.
ನಮಸ್ಕಾರ. ಇವಾಗ ತಾನೇ BTS cinema ನೋಡ್ಕೊಂಬಂದ್ವಿ. ತುಂಬಾ ಚೆನ್ನಾಗಿದೆ. ನಗ್ಸತ್ತೆ, ಅಳಿಸತ್ತೆ, ಎಲ್ಲನೂ ಮಾಡಿಸತ್ತೆ. ಇಮೋಷ್ನಲ್ ರೈಡೆ. ಮೇಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವ್ರವ್ರಾಗೆ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ ಎಲ್ಲರೂ ಒಟ್ಟಿಗೆ ಬಂದು ಒಂದು ಈ ಥರ ಒಂದು ಒಳ್ಳೆ ಕನ್ನಡ ಸಿನಿಮಾ ಮಾಡಿದ್ದಾರೆ. ನನಗಂತೂ ಲಾಸ್ಟಲ್ಲಿ ಸ್ವಲ್ಪ ಇಮೋಷ್ನಲ್ ಆದೆ. ನಮ್ಮ ಆರ್ಟಿಸ್ಟ್ಗಳೆಲ್ಲ ಏನು ಪ್ರಾಬ್ಲಮ್ ಇದೆಯೋ ಅವರು ಅದನ್ನ ವಾಯ್ಸ್ ಔಟ್ ಮಾಡಿದ್ದಾರೆ, ಅಂದರೆ ತಮಾಷೆಯಾಗಿ ಮಾಡಿದ್ದಾರೆ. ಪ್ಲೀಸ್ ನೋಡಿ. ಎಷ್ಟಾಗತ್ತೋ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವ್ರು ನೋಡಿರೋರು ಸ್ಪ್ರೆಡ್ ಮಾಡಿ. Thank you so much.
My name is Mayuresh. I was associated with the BTS. I did one film called Blockbuster. I was associated as a music composer here. So The anthology, the concept and the series is very unique and new in India, and I'm very glad I've been part of this venture and I get to share my music with all of these five amazing filmmakers. And I love the fact that everybody's here to celebrate the cinema. So we always differentiate cinema between commercial cinema and the independent cinema. But everybody's here. I could see in their eyes the happiness over here that everybody's here for the cinema. And we are sharing the like mutual love and respect for each other and for the craft and the art for this. So thank you so much for being here. Thank you to support BTS. And I'm very sure we'll bring more unique and more interesting projects to you. Thank you so much for being part of the Kannada film industry. Thank you so much. Thank you.
ನಮಸ್ಕಾರ, ನನ್ನ ಹೆಸರು ರಾಕೇಶ್ ಮಯ್ಯ. ಈಗಷ್ಟೇ ನಾನು BTS ಅನ್ನೋ ಸಿನಿಮಾನ ನೋಡ್ಕೊಂಡು ಬಂದೆ. ಸಿನಿಮಾ ಕನ್ನಡದ ಮಟ್ಟಿಗೆ ತುಂಬ ಹೊಸದೊಂದು ಪ್ರಯತ್ನ ಇದು. ಆ್ಯಂಥಾಲಜಿ ಮೂಲಕ ಒಂದು ಕಥೆನ ಹೇಳೋದು. ಅದು ನಾವು ಸಿನಿಮಾದಲ್ಲಿ ಇರುವವರು, ಅಂದರೆ ಈ ಶೂಟಿಂಗ್ ಜಗತ್ತಲ್ಲಿ ಇರುವವ್ರ ಬಗ್ಗೆನೇ ಇರುವಂಥ ಒಂದು 5 ಕತೆಗಳನ್ನು ಒಟ್ಟಿಗೆ ಸೇರಿಸಿ ಒಂದು ಸಿನಿಮಾ ಮಾಡಿದ್ದಾರೆ. ತುಂಬ ಸೂಕ್ಷ್ಮವಾಗಿ, ತುಂಬ ಅದ್ಭುತವಾಗಿ ಎಲ್ಲರೂ ನಟಿಸಿದ್ದಾರೆ. ಪ್ಲಸ್ ಒಂದು ಒಳ್ಳೆ ಕತೆಗಳನ್ನು ಈ ಸಿನಿಮಾ ಮೂಲಕ ಎಲ್ಲರೂ ದಾಟ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿದೆ. Thank you.